kashta mattu samasse. ಇಲ್ಲಿ ಕಷ್ಟದ ಮೂಲನೇ ಸಮಸ್ಯೆ ಕಣ್ರಿ. ಸೊ ಹಾಗಾಗಿ ಸಮಸ್ಯೆ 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 ಅಂದರೆ ಯಾರಿಗಿಲ್ಲಿ ಸಮಸ್ಯೆ ಇಲ್ಲ ಹೇಳಿ? ಜೀವ ಮತ್ತು ಜೀವನ ಇರೋರ್ಗೂ ಕೂಡ ಸಮಸ್ಯೆ ತಪ್ಪಿದ್ದಲ್ಲ. ಸೊ ಹಾಗಾಗಿ ನಾವು ಕಷ್ಟಗಳನ್ನು ಎದುರಿಸಬೇಕೇ ಹೊರತು ಕಷ್ಟಗಳನ್ನು ನೆನೆದು ನೆನೆದು ಕೊರಗಿ ಕೊರಗಿ ಸಾಯೋದು ಬೇಡ. ಹಾಗೆ ಅದರ ಬಗ್ಗೆ ನಾವು ತಪ್ಪು ನಿರ್ಧಾರಗಳನ್ನು ತಗೊಂಡು ನಾವು ಯೋಚನೆ ಮಾಡ್ತಾ ಕೂರೋದು ಬೇಡ. ಯೋಚನೆ ಮಾಡ್ತಾ ಕೂತರೆ ನಾವು ಮಾನಸಿಕ ಖಿನ್ನತೆಗೆ ಕೂಡ ನಾವು ಒಳಗೋಗೋ ಚಾನ್ಸಸ್ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಯಾವುದೇ ರೀತಿ ನಾವು ಯೋಚನೆ ಮಾಡಬಾರ್ದು. ನಮ್ಮ ಕೆಲಸ ನಾವೇನು ಮಾಡಬೇಕು, ನಮಗೆ ಯಾವ ರೀತಿ ಪ್ರಾಬ್ಲಮ್ಸ್ ಇದೆ, ನಾವು ಹೇಗೆ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಫಸ್ಟ್ ನಾವು ಯೋಚನೆ ಮಾಡಬೇಕು ಅಲ್ವಾ? ಮತ್ತು ನಾವು ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ನಾವು ಬಹಳ ಇಷ್ಟಪಟ್ಟು ಕೆಲಸ ಮಾಡಿದರೆ ಕಾಯಕವೇ ಕೈಲಾಸ ಅಂತ ದೊಡ್ಡವ್ರು ಹೇಳಿದಾರಲ್ವ. ಸೊ ಖಂಡಿತ ನಮಗೆ ನಮ್ಮ ಕೆಲಸನ ಪ್ರೀತಿಸಿ ನಾವು ಕೆಲಸ ಮಾಡ್ತಾ ಹೋದರೆ ನಮಗೆ ಖಂಡಿತ ಪರಿಹಾರ ಅನ್ನೋದು ಸಿಕ್ಕತ್ತೆ ಅಲ್ವಾ? ಹಾಗೆ ನಮ್ಮ ನಿರಂತರ ಪ್ರಯತ್ನದಲ್ಲಿ ನಾವು ಸೋಲುಗಳನ್ನೇ ಎದುರಿಸ್ತಿದ್ದೀವಿ ಅನ್ನೋದಾದ್ರೂ ಕೂಡ ಮರಳಿ ಯತ್ನವ ಮಾಡಬೇಕು, ಮರಳಿ ಯತ್ನವ ಮಾಡು ಅನ್ನೋದನ್ನು ಕೂಡ ನಾವು ಮೈಂಡಲ್ಲಿ ಇಟ್ಕೊಂಡು ಮತ್ತೆ ಮತ್ತೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಕೆಲಸಗಳನ್ನು ನಾವು ಯಾವತ್ತೂ ನೆಗ್ಲಿಜೆನ್ಸನ್ನು ಮಾಡಬಾರ್ದು. ಅರ್ಥ ಆಯ್ತಲ್ವಾ? ಸೊ ಹಾಗೂ ಇದೆ ಕಷ್ಟ ಅನ್ನೋದಾದರೆ ನಮಗೆ ಯಾರು ಆಪ್ತರಿರ್ತಾರೆ, ಮೊದಲಿಗೆ ನಮ್ಮ ಒಂದು ಈಗೋ ಮತ್ತು ಸ್ವಾಭಿಮಾನವನ್ನು ಪಕ್ಕಕ್ಕಿಟ್ಟು ನಮಗೆ ಯಾರೆಲ್ಲ ಆಪ್ತರಿರ್ತಾರೆ, ಅದರಲ್ಲಿ ತುಂಬ ಆಪ್ತರು ಯಾರು ಅನ್ನೋದನ್ನು ಯೋಚನೆ ಮಾಡಿ ಅವರ ಬಳಿ ನಾವು ಸಹಾಯ ಮತ್ತು ಸಲಹೆಗಳನ್ನು ಪಡೆಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಸ್ನೇಹಿತರೆ ಅಲ್ವಾ? ನಮ್ಮ ಕಷ್ಟ ಆಗಲೇ ಮಂಜಿನಂತೆ ಕರಗಲು ಸಾಧ್ಯ ಆಗುತ್ತೆ. ನಿಜ ತಾನೆ? ಹ್ಞೂ ನಿಜ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.